ಸರ್, ಈಗ ಕ್ಷಮೆ ಇರಲಿ, ಯಾಕಂದ್ರೆ ನಾವು ಮೊದಲ ಬಾರಿಗೆ ಪತ್ರಿಕಾಗೋಷ್ಠಿ ಮಾಡೋದ್ರಿಂದ ಹೊಸ ರಾಜಕಾರಣದಿಂದ ನಾವು ಕಲಿಬೇಕಾದ್ದು ಬಹಳಷ್ಟಿದೆ. ನಿಮ್ಮ ಅನಿಸಿಕೆಗಳನ್ನು ಚಾಚು ತಪ್ಪದೆ ನಾವು ಪಾಲಿಸ್ತೀವಿ. ಮುಂದಿನ ಕಾರ್ಯಕ್ರಮ ಬಂದಾಗ ನಾವು ಸಕ್ರಿಯವಾಗಿ, ಸದೃಢವಾಗಿ ಒಂದು ಪ್ರಿಪರೇಷನ್ ಅಲ್ಲಿ ಬರ್ತೀವಿ. ಇವತ್ತೇನಾದ್ರೂ ಒಂದು ನಿಮಗೆ ಒಂದು ರೀತಿಯಲ್ಲಿ, ಯಾಕಂದ್ರೆ ನಮಗೆ ನಾವು ಈಗ ತಾನೇ ಕಲಿತಾ ಇರೋದ್ರಿಂದ ಅಷ್ಟು. ಮುಖ್ಯ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಿವತ್ತು ದೇಶದಲ್ಲಿ ಚುನಾವಣೆ ನಡೀತಾ ಇದೆಯೋ, ಈಗ ನಾವು ಹೊಸದಾಗಿ ನೋಂದಣಿ ಪಡೆದಂತ ಒಂದು ಪಕ್ಷ ಎಲ್ಲ ಚುನಾವಣೆಗಳನ್ನು ಎದುರಿಸಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ತಲುಪಿಸೋಕ್ಕೋಸ್ಕರ ಈ ಮಾಧ್ಯಮವನ್ನು ನಾವು ಆಹ್ವಾನಿಸಿದ್ದೀವಿ. ಸೊ ಇದರಲ್ಲಿ ಟಿವಿ ಮಾಧ್ಯಮದವರಿದ್ದಾರೆ, ದಿನಪತ್ರಿಕೆದವರಿದ್ದಾರೆ. ಸೊ ಹಾಗಾಗಿ ಇವತ್ತು ಮತ್ತೊಮ್ಮೆ ನಾನು ಒಂದು ನಿಮ್ಮ ಮುಂದೆ ನಾವು ಪಾಯಿಂಟ್ಸ್ ಹೇಳ್ತಾ ಇದ್ವಿ. ಈಗೇನಿವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿದೆ. ಏನಿವತ್ತು 369 ವಾರ್ಡ್ಗಳನ್ನು ವಿಭಜನೆ ಮಾಡಿ ಅದಕ್ಕೆ ಮೀಸಲಾತಿ ಸಹ ಆಗಿ ಇವತ್ತು ಸಿದ್ಧತೆ ಮಾಡಿಕೊಂಡಿದೆ ಸರ್ಕಾರ. ಅದು ತನ್ನದೇ ರೀತಿಯಲ್ಲಿ ನಡೀತಾ ಇದೆ. ಈ ಒಂದು ಚುನಾವಣೆಗೆ ನಾವು ನಮ್ಮ ಜನತಾ ಚಳುವಳಿ ಭಾರತ ಪಕ್ಷದಿಂದ ಮತ್ತು ವಾರ್ಡ್ಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಚಾರಕ್ಕೆ ನಾವು ನಿಮ್ಮ ಮುಖಾಂತರ ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ರಾಜ್ಯದ ಎರಡು ಉಪಚುನಾವಣೆಗಳು ಬಂದವೆ, ದಾವಣಗೆರೆ ದಕ್ಷಿಣ ಮತ್ತು ಬಾಗಲಕೋಟೆ. ದಾವಣಗೆರೆ ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪರು ಮತ್ತು ಬಾಗಲಕೋಟೆಯಲ್ಲಿ ಎನ್.ವೈ. ಮೇಟಿ ಅವರು ತೀರ್ಕೊಂಡಿದ್ದ ಒಂದು ವಿಚಾರಕ್ಕೆ 6 ತಿಂಗಳೊಳಗೆ ನಮ್ಮ ಚುನಾವಣೆ ಎದುರಿಸಬೇಕಾಗಿದೆ. ಈಗಾಗಲೇ 2 ತಿಂಗಳಾಗಿದೆ. ಯಾವ ಬೇಕಾದ್ರೂ ಚುನಾವಣೆ ಆಗ್ಬೋದು. ಅದಕ್ಕೂ ಸಹ ನಾವು ಚುನಾವಣಾ ಉಸ್ತುವಾರಿಗಳನ್ನು ಮತ್ತು ಅಭ್ಯರ್ಥಿಗಳನ್ನು ವಿಚಾರವಾಗಿ ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಪಂಚರಾಜ್ಯಗಳ ವಿಚಾರ ಅಂತ ಬಂದಾಗ ಇವತ್ತೇನು ದೇಶಾದ್ಯಂತ ಕಾಲಮಿತಿ ಪಶ್ಚಿಮ ಬಂಗಾಳ ಇದೆ, ಕೇರಳ ಇದೆ, ತಮಿಳುನಾಡು ಇದೆ, ಪುದುಚೇರಿ. ಈ ಒಂದು ವಿಧಾನಸಭಾ ಕ್ಷೇತ್ರಗಳ ನಿಯೋಜಕರಾಗಿ, ಉಸ್ತುವಾರಿಗಳಾಗಿ ನಾವು ಆಯ್ಕೆ ಮಾಡ್ಬೇಕಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದನ್ನು ಸಹ ನಿಮಗೆ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀವಿ. ಸೊ ಈ ಮೇಲಿನ ಎಲ್ಲಾ ವಿಚಾರಗಳ ಕುರಿತು ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ನಮ್ಮ ಪಕ್ಷದ ಸಾಮಾನ್ಯ ಪದಾಧಿಕಾರಿಯಿಂದ ಹಿಡಿದು ಮುಖ್ಯ ಕಾರ್ಯಕಾರಿಣಿ ಸಮಿತಿ ಎಲ್ಲ ಸೇರಿ ಒಂದು ತೀರ್ಮಾನ ತಗೊಂಡು ಪತ್ರಿಕಾಗೋಷ್ಠಿಯ ಮುಖಾಂತರ ಇವತ್ತು ನಾವು ಸಾರ್ವಜನಿಕರಿಗೆ ತಲುಪಿಸಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ತಾವುಗಳು ಈ ಒಂದು ಸಭೆಗೆ ಹಾಜರಾಗುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾದ್ರೆ ಮಾಧ್ಯಮ ಮಿತ್ರರು ನಮಗೆ ಯಥೇಚ್ಛವಾಗಿ ಇವತ್ತು ನಾವು ಈಗ ತಾನೇ ನಾವು ಅಂಬೆಗಾಲಿಡ್ತಾ ಇದ್ವಿ, ಕಲಿತಾ ಇದೀವಿ, ಬರಿತಾ ಇದೀವಿ, ಮಾತಾಡ್ತಾ ಇದೀವಿ. ಇವಲ್ಲಿ ನಮ್ಮಲ್ಲಿ ಏನೋ ಒಂದು ತಪ್ಪು ಇದ್ದಾಗ ನೀವು ಸರಿಪಡಿಸುವಂತ ಒಂದು ಶಕ್ತಿ ನಿಮ್ಮಲ್ಲಿದೆ. ನೀವು
ನನ್ನ ಹೆಸರು ಎಂ ಬಸವಲಿಂಗಪ್ಪ. ರೈಲ್ವೆ ಒಳಗೆ ಕೆಲಸ 33 ವರ್ಷ ಕೆಲಸ ಮಾಡಿ ಈ ಒಂದು JCB ಪಕ್ಷದ ಸಂಘಟನಾ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ನಮ್ಮ ಓಬಳೇಶಪ್ಪ ಅವರು ನನ್ನನ್ನು ನೇಮಕ ಮಾಡಿದ್ದಾರೆ. ಒಂದು ತುಣುಕವನ್ನು ಈ ಸಂದರ್ಭದಲ್ಲಿ ನೆನ್ಕೊತೀನಿ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ನಾವೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನಿನಲ್ಲಿ ವಿಶ್ವ ಮಾನವರಾಗಿ ರೂಪಿಸ್ಕೊಂಡಿದ್ದಾರೋ ಅವ್ರನ್ನ ಗುರು ಬ್ರಹ್ಮ ಅಂತ ಹೇಳ್ತೀವಿ. ಇವತ್ತು ಭಾರತೀಯ ನಾಗರಿಕ ಸಮಾಜವನ್ನು ತಿದ್ದಿ ತೀಡುವತಕ್ಕಂಥ ಕೆಲಸವನ್ನು ಆಗಬೇಕು ಅಂತೇಳಿ ಅವರು ದೃಢ ತಟ್ಟು ಒಂದು ಅತ್ಯುತ್ತಮವಾದ ಒಂದು ಕಾನ್ಸ್ಟಿಟ್ಯೂಷನ್ ನೀಡಿದ್ದಾರೆ. ಅವ್ರನ್ನ ಗುರು ಬ್ರಹ್ಮ ಅಂತ ನಾನು ಈ ಸಂದರ್ಭದಲ್ಲಿ ಅನ್ಕೊಂತೀನಿ. ಎರಡನೆಯದಾಗಿ ಗುರು ವಿಷ್ಣು, ನಾವು ರಾಷ್ಟ್ರಪತಿಯವರಿಗೆ ಒಂದು ಅರ್ಪಣೆ ಮಾಡ್ತೀನಿ ಈ ವಿಚಾರವನ್ನು. ಯಾಕೆಂದರೆ ಅವರು ಎಲ್ಲ ಪರ್ಯಟನೆ ಮಾಡಿ ಪ್ರತಿಯೊಂದು ನಾಗರಿಕ ಸಮಾಜಕ್ಕೆ ಈ ಥರದಲ್ಲೇ ಸಂದರ್ಭದಲ್ಲಿ ನಡಿಬೇಕು, ಆಗಬೇಕು, ಹೋಗಬೇಕು ಅಂತ ತಿಳಿಸ್ತಕ್ಕಂಥ ಕೆಲಸವನ್ನು ಯಾವುದೇ ರಾಜಕೀಯ ಪಕ್ಷಗಳಿಗೆ ಒಂದು ಮಾರ್ಗದರ್ಶನ ನೀಡ್ತಕ್ಕಂಥ ಆ ಹುದ್ದೆಯಲ್ಲಿರ್ತಕ್ಕಂಥ ರಾಷ್ಟ್ರಪತಿಯವರಿಗೆ ಇದನ್ನು ಅರ್ಪಣೆ ಮಾಡ್ತೀನಿ. ಮೂರನೇದಾಗಿ ಮಹೇಶ್ವರ. ಮಹೇಶ್ವರ ಅಂತಂದರೆ ಈಗ ನಮ್ಮ
The work to next for the elections which had been happening in this month for municipal Greater Hyderabad elections, and the ground to give the B form authorities and party authorities to me, and very thankful for it. The press meet had been conducted for this purpose as electing me the Hyderabad and Andhra state to give the B forms and authorization to me. So, especially request you to go for the party to expand it and to please make it that the Bharata Chaluvali Party now is there in the country to fight against the South people who are getting equal to the North and to grow the nation to develop. We also very thankful and we will also help for them to get the B forms. And very thankful to the media and the party president and other members of the party for giving me, and also very happy to.